ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಸ್ನೇಹಿತರೆ, ಭಾಗ ಒಂದರಲ್ಲಿ ಎರಡು ಮಹಾನ್ ಗ್ರಂಥಗಳಾದ ಬೈಬಲ್ ಮತ್ತು ಕುರಾನ್ ಮಜೀದ್ನಲ್ಲಿ ಮೊದಲ ಮಾನವ ಸೈಯದುನ ಆದಮ್ ಅಲೈಹಿಸ್ಸಲಾಂರವರ ಸೃಷ್ಟಿಯ ಬಗ್ಗೆ ಏನು ಉಲ್ಲೇಖಿಸಲಾಗಿದೆ ಎಂದು ತಿಳಿದಿದ್ದೇವೆ. ಭಾಗ ಎರಡರಲ್ಲಿ ಕ್ರಿಶ್ಚಿಯನ್ ಮತ್ತು ಇಸ್ಲಾಂ ಧರ್ಮದಲ್ಲಿ ಮೊದಲ ಮಾನವ ಸೈಯದುನ ಆದಮ್ ಅಲೈಹಿಸ್ಸಲಾಂರವರ ಸೃಷ್ಟಿಯ ಘಟನೆ ಒಂದೇ, ಆದರೆ ಎರಡು ಧರ್ಮಗಳ ನಂಬಿಕೆಗಳು ಬೇರೆ ಬೇರೆ. ಇದರ ಬಗ್ಗೆ ತಿಳಿಯೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತಹು. ಬೈಬಲ್ ಮತ್ತು ಕುರಾನ್ನಲ್ಲಿ ಸೈಯದುನ ಆದಮ್ ಅಲೈಹಿಸ್ಸಲಾಂರವರ ಸೃಷ್ಟಿಯ ಬಗ್ಗೆ ಎರಡು ದಿವ್ಯ ಗ್ರಂಥಗಳಲ್ಲಿ ಸರಿ ಸಮಾನವಾದ ವಚನಗಳನ್ನು ಒಮ್ಮೆ ನೋಡೋಣ. ಬೈಬಲ್: ದೇವರಾದ ಯೆಹೋವನು ನೆಲದಿಂದ ಮಣ್ಣನ್ನು ತೆಗೆದುಕೊಂಡು ಆದಮನನ್ನು ಸೃಷ್ಟಿಸಿದನು. ಕುರಾನ್: ಖಂಡಿತವಾಗಿ ನಾವೇ ಆದಮನನ್ನು ಮಣ್ಣಿನಿಂದ ಸೃಷ್ಟಿಸಿರುವೆವು. ಬೈಬಲ್: ಆದಮನನ್ನು ರೂಪಿಸಿ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು. ಕುರಾನ್: ಅಲ್ಲಾಹ್ ಸುಬ್ಹಾನಹು ವ ತಆಲಾನು ಆದಮನನ್ನು ಸಮರ್ಪಕವಾಗಿ ರೂಪಿಸಿದ ನಂತರ ತನ್ನ ಆತ್ಮವನ್ನು ಊದಿದನು. ಬೈಬಲ್: ಭೂಮಿಯ ಮೇಲಿನ ಎಲ್ಲಾ ಪಶುಗಳಿಗೂ ಆಕಾಶದಲ್ಲಿ ಹಾರಾಡುವ ಎಲ್ಲಾ ಪಕ್ಷಿಗಳು ಆದಮನು ಹೆಸರಿಟ್ಟನು. ಕುರಾನ್: ಅವನು ಆದಮನಿಗೆ ಎಲ್ಲಾ ವಸ್ತುಗಳ ಹೆಸರುಗಳನ್ನು ಕಲಿಸಿಕೊಟ್ಟನು. ಬೈಬಲ್: ದೇವರಾದ ಯೆಹೋವನು ಆದಮನ ಪಕ್ಕೆಲುಬಿನಿಂದ ಸ್ತ್ರೀ ಹವ್ವಾಳನ್ನು ಸೃಷ್ಟಿಸಿದನು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದರು, ಸೈಯದುನ ಆದಮ್ ಅಲೈಹಿಸ್ಸಲಾಂರವರ ಪಕ್ಕೆಲುಬಿನಿಂದ ಸೈಯದ ಹವ್ವಾ ಸಲಾಮುಲ್ಲಾಹಿ ಅಲೈಹಾ ಅವರನ್ನು ಅಲ್ಲಾಹ್ ಸುಬ್ಹಾನಹು ವ ತಆಲಾನು ಸೃಷ್ಟಿಸಿದನು. ಬೈಬಲ್: ದೇವರಾದ ಯೆಹೋವನು ಆದಮನಿಗೆ ತೋಟದಲ್ಲಿರುವ ಯಾವ ಮರದ ಹಣ್ಣನ್ನು ಬೇಕಾದರೂ ನೀನು ತಿನ್ನಬಹುದು, ಆದರೆ ಒಳ್ಳೆಯ ಮತ್ತು ಕೆಟ್ಟದರ ಬಗ್ಗೆ ಜ್ಞಾನ ಕೊಡುವ ಹಣ್ಣನ್ನು ಮಾತ್ರ ನೀನು ತಿನ್ನಕೂಡದು. ಒಂದು ವೇಳೆ ಆ ಮರದ ಹಣ್ಣನ್ನು ತಿಂದರೆ ನೀನು ಸಾಯುವೆ. ಕುರಾನ್: ಅಲ್ಲಾಹ್ ಸುಬ್ಹಾನಹು ವ ತಆಲಾನು ಆದಮನಿಗೆ ನೀವು ಮತ್ತು ನಿಮ್ಮ ಪತ್ನಿ ಸ್ವರ್ಗದಲ್ಲಿ ನೆಲೆಸಿರಿ ಮತ್ತು ನೀವಿಬ್ಬರೂ ಇಲ್ಲಿ ಇಷ್ಟವಾದುದನ್ನೆಲ್ಲ ತಿನ್ನಿರಿ, ಆದರೆ ಆ ಮರದ ಬಳಿಗೆ ಹೋಗಬೇಡಿ ಹಾಗೂ ಆ ಮರದ ಹಣ್ಣನ್ನು ತಿನ್ನಬೇಡಿ. ನೀವು ಆ ಮರದ ಹಣ್ಣನ್ನು ತಿಂದರೆ ಅಕ್ರಮಿಗಳಾಗುವಿರಿ. ಬೈಬಲ್: ಹಾವು ಹವ್ವಾಳಿಗೆ ನೀವು ಆ ಮರದ ಹಣ್ಣು ತಿಂದರೆ ಸಾಯುವುದಿಲ್ಲ, ನೀವು ಮರದ ಹಣ್ಣನ್ನು ತಿಂದರೆ ನಿಮಗೆ ಒಳ್ಳೆಯದರ ಮತ್ತು ಕೆಟ್ಟದರ ಬಗ್ಗೆ ಜ್ಞಾನ ಬರುತ್ತದೆ ಎಂದು ದೇವರಿಗೆ ಗೊತ್ತಿದೆ, ಅಲ್ಲದೆ ನೀವು ದೇವರಿಗೆ ಸರಿ ಸಮಾನರಾಗುವಿರಿ ಎಂದು ಹೇಳಿತು. ಕುರಾನ್: ಕೊನೆಗೆ ಅವರ ಪಾಲಿಗೆ ಗುಪ್ತವಾಗಿದ್ದ ಅವರ ಗುಪ್ತಾಂಗಗಳು ಪರಸ್ಪರರ ಮುಂದೆ ಪ್ರಕಟವಾಗುವಂತೆ ಶೈತಾನನು ಅವರಿಬ್ಬರ ಮನದಲ್ಲಿ ಸಂಶಯವನ್ನು ಬಿತ್ತಿದನು. ನಿಮ್ಮ ಒಡೆಯನು ಆ ಮರದಿಂದ ನಿಮ್ಮಿಬ್ಬರನ್ನು ತಡೆದಿರುವುದು ನೀವಿಬ್ಬರೂ ದೇವದೂತರುಗಳಾಗಬಾರದು ಅಥವಾ ನಿತ್ಯ ಜೀವಿಗಳಾಗಿ ಬಿಡಬಾರದು ಎಂಬ ಕಾರಣಕ್ಕಾಗಿ ಮಾತ್ರ ಎಂದು ಶೈತಾನನು ಹೇಳಿದನು. ಬೈಬಲ್: ಹವ್ವಾಳು ಆ ಮರದ ಹಣ್ಣನ್ನು ಕಿತ್ತುಕೊಂಡು ತಿಂದಳು, ತನ್ನೊಂದಿಗೆ ಆದಮನಿಗೂ ಸ್ವಲ್ಪ ಹಣ್ಣನ್ನು ಕೊಟ್ಟಳು, ಅವನು ಸಹ ಅದನ್ನು ತಿಂದನು. ಕೂಡಲೇ ಆದಮ ಮತ್ತು ಹವ್ವಾಳಲ್ಲಿ ಬದಲಾವಣೆಗಳಾದವು. ತಾವು ಬೆತ್ತಲೆಂದಿರುವುದು ಕಂಡು ಅಂಜೂರದ ಎಲೆಗಳನ್ನು ಒಂದಕ್ಕೊಂದು ಜೋಡಿಸಿ ಸುತ್ತಿಕೊಂಡರು.
ಕುರಾನ್: ಕೊನೆಗೆ ಶೈತಾನನು ಮೋಸದಿಂದ ಅವರನ್ನು ಒಲಿಸಿಕೊಂಡನು ಮತ್ತು ಅವರಿಬ್ಬರೂ ಆ ಮರದ ಹಣ್ಣನ್ನು ತಿಂದಾಗ ಅವರ ಗುಪ್ತಾಂಗಗಳು ಪರಸ್ಪರರ ಮುಂದೆ ಪ್ರಕಟವಾಗಿ ಬಿಟ್ಟವು ಮತ್ತು ಅವರಿಬ್ಬರು ಸ್ವರ್ಗದ ಮರದ ಎಲೆಗಳಿಂದ ತಮ್ಮನ್ನು ಮುಚ್ಚಿಕೊಳ್ಳಲು ತೊಡಗಿದರು. ಬೈಬಲ್: ದೇವರು ತೋಟದಲ್ಲಿ ತಿರುಗಾಡುತ್ತಿದ್ದಾಗ ಆದಮ ಮತ್ತು ಹವ್ವಾಳು ಮರದ ಹಿಂದೆ ಅಡಗಿಕೊಂಡರು. ನೀನು ಎಲ್ಲಿದ್ದೀಯಾ ಎಂದು ದೇವರು ಆದಮನನ್ನು ಕೇಳಿದನು. ಆದಮನು ಹವ್ವಾಳ ಮೇಲೆ ಆಪಾದನೆ ಹೊರಿಸಿದನು. ಹವ್ವಾಳು ಸರ್ಪದ ಮೇಲೆ ಆಪಾದನೆ ಹೊರಿಸಿದಳು. ಸರ್ಪವು ನನ್ನನ್ನು ಮೋಸಗೊಳಿಸಿದ್ದರಿಂದ ನಾನು ತಿಂದೆ. ಕುರಾನ್: ಆಗ ಅವರ ಒಡೆಯನು ಅವರನ್ನು ಕರೆದು ಹೇಳಿದನು, ನಾನು ನಿಮ್ಮನ್ನು ಆ ಮರದಿಂದ ತಡೆದಿರಲಿಲ್ಲವೇ ಮತ್ತು ಶೈತಾನನು ನಿಮ್ಮಿಬ್ಬರ ಪಾಲಿಗೆ ಶತ್ರುವಾಗಿದ್ದಾನೆಂದು ನಾನು ನಿಮಗೆ ಹೇಳಿರಲಿಲ್ಲವೇ? ಒಂದೇ ಘಟನೆ, ಎರಡು ಧರ್ಮಗಳ ನಂಬಿಕೆಗಳು ಬೇರೆ ಬೇರೆ. ಮೊದಲು ಬೈಬಲ್ನ ಬಗ್ಗೆ ತಿಳಿಯೋಣ. ದೇವರ ಆಜ್ಞೆಯನ್ನು ಉಲ್ಲಂಘಿಸಿದ್ದರಿಂದ ಪಾಪವು ಇಡೀ ಲೋಕಕ್ಕೆ ಬಂದಿತು ಅನ್ನುವ ನಂಬಿಕೆ. ಬೈಬಲ್ನ ಹೊಸ ಒಡಂಬಡಿಕೆಯು ಇದನ್ನು ಸ್ಪಷ್ಟವಾಗಿ ವಿವರಿಸುತ್ತದೆ. ವಿಶೇಷವಾಗಿ ಅಪೋಸ್ತಲ ಪೌಲನು ರೋಮನರಿಗೆ ಬರೆದ ಪತ್ರದಲ್ಲಿ ಪೌಲನು ಹೀಗೆ ಹೇಳುತ್ತಾನೆ, ಹೇಗೆ ಒಬ್ಬ ಮಾನವನಿಂದ ಆದಮನಿಂದ ಪಾಪವು ಲೋಕಕ್ಕೆ ಪ್ರವೇಶಿಸಿತು. ಆದಮನು ದೇವರ ಆಜ್ಞೆಯನ್ನು ಮುರಿದಾಗ ಆ ಪಾಪದ ಸ್ವಭಾವವು ಅವನಿಂದ ಬಂದ ಎಲ್ಲಾ ಸಂತತಿಗೂ, ಅಂದರೆ ನಮಗೂ ರವಾನೆಯಾಯಿತು. ನಾವು ಹುಟ್ಟಿನಿಂದಲೇ ಪಾಪ ಮಾಡುವ ಪ್ರವೃತ್ತಿ ಅಥವಾ ಸ್ವಭಾವವನ್ನು ಹೊಂದಿದ್ದೇವೆ. ಇದನ್ನು ಆದಮನ ಸ್ವರೂಪ ಅಥವಾ ಪಾಪದ ಸ್ವಭಾವ ಎಂದು ಕರೆಯುತ್ತಾರೆ. ಆದಮನು ಪಾಪ ಮಾಡಿದಾಗ ದೇವರು ಕೇವಲ ಅವನಿಗೆ ಮಾತ್ರವಲ್ಲದೆ ಭೂಮಿಗೂ ಶಾಪ ಕೊಟ್ಟನು. ಇದರ ಪರಿಣಾಮವಾಗಿಯೇ ಭೂಮಿಯು ಮುಳ್ಳು ಪೊದೆಗಳನ್ನು ಮತ್ತು ಕಳೆಗಳನ್ನು ಬೆಳೆಯಿತು. ಹೀಗಾಗಿ ಪ್ರಕೃತಿ ವಿಕೋಪಗಳು, ರೋಗಗಳು ಮತ್ತು ಕಷ್ಟಗಳು ಈ ಪಾಪದ ಜಗತ್ತಿನ ಭಾಗವಾದವು. ಪ್ರತಿಯೊಬ್ಬ ಮನುಷ್ಯನು ಹುಟ್ಟಿನಿಂದಲೇ ಪಾಪ ಮಾಡುವ ಸಹಜ ಪ್ರವೃತ್ತಿಯನ್ನು ಹೊಂದಿರುತ್ತಾನೆ. ಮಾನವರು ತಮ್ಮ ಸ್ವಂತ ಪ್ರಯತ್ನಗಳಿಂದ ಅಥವಾ ಧಾರ್ಮಿಕ ಕಾರ್ಯಗಳಿಂದ ದೇವರನ್ನು ಮೆಚ್ಚಿಸಲು ಸಾಧ್ಯವಿಲ್ಲ. ಇದರ ಅರ್ಥ ಮನುಷ್ಯರು ಎಷ್ಟೇ ಒಳ್ಳೆಯ ಕೆಲಸಗಳನ್ನು, ಸತ್ಕಾರ್ಯಗಳು, ನೀತಿವಂತರು ಹಾಗೂ ಧಾರ್ಮಿಕ ಕಾರ್ಯಗಳು ಮಾಡಿದರೂ ದೇವರನ್ನು ಮೆಚ್ಚಿಸಲು ಆಗುವುದಿಲ್ಲ. ಇದರ ಪರಿಣಾಮ ಮಾನವ ಪಾಪದ ಕೆಲಸಗಳಲ್ಲಿ ತೊಡಗಿಕೊಳ್ಳುತ್ತಾನೆ. ಏಕೆಂದರೆ ಅವನಿಗೆ ತಿಳಿದಿದೆ, ನಾನು ಯಾವುದೇ ಒಳ್ಳೆಯ ಕೆಲಸ ಮಾಡಿದರೂ ದೇವರನ್ನು ಮೆಚ್ಚಿಸಲು ಸಾಧ್ಯವಿಲ್ಲ. ಆದ್ದರಿಂದ ಅವನು ಪಾಪದೆಡೆಗೆ ಹೋಗುತ್ತಾನೆ. ಒಬ್ಬ ವ್ಯಕ್ತಿಯ ತಪ್ಪಿಗೆ, ಅಂದರೆ ಒಬ್ಬ ಮನುಷ್ಯನು ದೇವರ ಆಜ್ಞೆಯನ್ನು ಉಲ್ಲಂಘಿಸಿದ್ದರಿಂದ ಇಡೀ ಮಾನವ ಕುಲವೇ ಪಾಪ ಮಾಡುವ ಪ್ರವೃತ್ತಿ ಹೊಂದಿದೆ ಎಂದು ತಿಳಿಯುತ್ತದೆ. ಪಾಪವು ಮಾಡಿದ ಕೆಲಸದ ಫಲಿತಾಂಶವಾಗಿ ಮರಣವೂ ಬರುತ್ತದೆ. ಆದಮನಿಂದ ಬಂದ ಪಾಪದ ಸ್ವಭಾವದಿಂದ ಪ್ರತಿಯೊಬ್ಬ ಮನುಷ್ಯನು ಸ್ವತಃ ಪಾಪಗಳನ್ನು ಮಾಡುತ್ತಾನೆ. ಮೊದಲ ಮನುಷ್ಯನಾದ ಆದಮನು ಜೀವವುಳ್ಳ ಪ್ರಾಣಿಯಾದನು. ಕೊನೆಯ ಆದಮನು ಯೇಸುಕ್ರಿಸ್ತನು ಜೀವವನ್ನು ಕೊಡುವ ಆತ್ಮವಾದನು. ಯೇಸುವು ಪಾಪವಿಲ್ಲದವನಾಗಿದ್ದರೂ ಮನುಷ್ಯರ ಪ್ರತಿನಿಧಿಯಾಗಿ ಶಿಲುಬೆಯ ಮೇಲೆ ಮರಣ ಹೊಂದುವ ಮೂಲಕ ಇಡೀ ಮಾನವ ಕುಲದ ಪಾಪದ ದಂಡನೆಯನ್ನು ತಾನೇ ಹೊತ್ತನು. ಇದರಿಂದ ದೇವರ ನ್ಯಾಯವು ನೆರವೇರಿತು. ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ಮರಣ ಹೊಂದುವ ಮೂಲಕ ಇಡೀ ಮಾನವ ಕುಲದ ಪಾಪಗಳಿಗೆ ಪರಿಹಾರವನ್ನು ನೀಡಿದನು. ಮೋಕ್ಷವು ಮನುಷ್ಯನ ಸತ್ಕಾರ್ಯಗಳಿಂದ, ಧಾರ್ಮಿಕ ಕಾರ್ಯಗಳಿಂದ ಅಥವಾ ನೀತಿವಂತನಾಗಿ ಒಳ್ಳೆಯ ಪ್ರಯತ್ನಗಳಿಂದಲ್ಲ. ಯೇಸು ಕ್ರಿಸ್ತನ ಶಿಲುಬೆಯ ಕಾರ್ಯದ ಮೇಲೆ ಪೂರ್ಣ ನಂಬಿಕೆ ಇಡುವುದರಿಂದ ಪಾಪಗಳು ಕ್ಷಮಿಸಲ್ಪಡುತ್ತವೆ ಮತ್ತು ನಿತ್ಯ ಜೀವನ ಲಭಿಸುತ್ತದೆ. ಮರಣದ ನಂತರ ವಿಶ್ವಾಸಿಗಳು ಕ್ರಿಸ್ತನೊಂದಿಗೆ ಶಾಶ್ವತವಾಗಿ ಜೀವಿಸಲು ಸ್ವರ್ಗಕ್ಕೆ ಹೋಗುತ್ತಾರೆ ಎಂದು ನಂಬುತ್ತಾರೆ. ಒಬ್ಬ ವ್ಯಕ್ತಿಯು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟರೆ ಆತನು ನಿತ್ಯ ಜೀವನವನ್ನು ಹೊಂದಿದ್ದಾನೆ. ದೇವರ ಮಗನ ಹೆಸರಿನಲ್ಲಿ ನಂಬಿಕೆ ಇಡುವ ನಿಮಗೆ ನಿತ್ಯ ಜೀವ ಉಂಟೆಂದು ತಿಳಿದುಕೊಳ್ಳುವ ಹಾಗೆ ಈ ವಿಷಯ ಬರೆದಿದ್ದೇನೆ. ಯೇಸು ಕ್ರಿಸ್ತನ ಬಲಿದಾನವನ್ನು ನೀವು ವೈಯಕ್ತಿಕ ರಕ್ಷಕನಾಗಿ ಸ್ವೀಕರಿಸಿದರೆ ಆ ಕ್ಷಣದಿಂದ ನೀವು ಮೋಕ್ಷ ಹೊಂದುವವರಾಗಿದ್ದೀರಿ. ನಾವು ದೇವರಿಗೆ ಮಕ್ಕಳಾಗಿದ್ದೇವೆ ಎಂದು ಆತ್ಮನು ತಾನೇ ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಹೇಳುತ್ತಾನೆ. ಕ್ರಿಶ್ಚಿಯನ್ ಧರ್ಮದ ಪ್ರಕಾರ ವಿಮೋಚನೆಯು ಮನುಷ್ಯನ ಪ್ರಯತ್ನದಿಂದಾಗಲಿ ಅಥವಾ ಪಶ್ಚಾತ್ತಾಪದಿಂದಾಗಲಿ ತನ್ನ ಒಳ್ಳೆಯ ಕಾರ್ಯಗಳಿಂದಾಗಲಿ ಬರುವುದಿಲ್ಲ. ಯೇಸು ಕ್ರಿಸ್ತನ ಬಲಿದಾನವನ್ನು ನಮ್ಮ ವೈಯಕ್ತಿಕ ರಕ್ಷಕನಾಗಿ ನಂಬಿದರೆ ಅಥವಾ ಸ್ವೀಕರಿಸಿದರೆ ಮೋಕ್ಷ ದೊರೆಯುತ್ತದೆ. ಇನ್ನೊಂದೆಡೆ ಸರ್ಪದ ರೂಪದಲ್ಲಿ ಶೈತಾನನು ಹವ್ವಾಳಿಗೆ ಪ್ರಲೋಭಿಸಿದನು. ಅವರಿಬ್ಬರು ಅಂದರೆ ಆದಮ ಮತ್ತು ಹವ್ವಾಳಿಗೆ ಆ ಮರದ ಹಣ್ಣನ್ನು ತಿನ್ನಲು ಪ್ರೇರೇಪಿಸಿದನು. ಅವರು ಆಜ್ಞೆಯನ್ನು ಉಲ್ಲಂಘಿಸಿ ಪಾಪ ಮಾಡಿದರು. ಆದರೆ ಆ ಶೈತಾನನ ಬಗ್ಗೆ ಕ್ರಿಶ್ಚಿಯನ್ ಧರ್ಮ ಏನು ಹೇಳುತ್ತದೆ ಎಂದು ನೋಡೋಣ. ಶೈತಾನನು ಮೂಲತಃ ದೇವರ ಆಜ್ಞಾಪಾಲನೆಯಲ್ಲಿ ಸೃಷ್ಟಿಸಲ್ಪಟ್ಟ ಪರಿಪೂರ್ಣ ದೇವದೂತನಾಗಿದ್ದ. ಅವನು ಸೃಷ್ಟಿಯ ಸಮಯದಲ್ಲಿ ಯಾವುದೇ ಕೆಟ್ಟತನವನ್ನು ಹೊಂದಿರಲಿಲ್ಲ. ಶೈತಾನನು ದೇವದೂತನಾಗಿದ್ದಾಗಲೂ ಸ್ವತಂತ್ರ ಇಚ್ಛಾಶಕ್ತಿಯನ್ನು ಹೊಂದಿದ್ದನು. ಅವನು ತನ್ನ ಸೌಂದರ್ಯ ಮತ್ತು ಅಧಿಕಾರದಿಂದ ಉಬ್ಬಿ ಹೋಗಿ ದೇವರಿಗೆ ಸಲ್ಲಬೇಕಾದ ಗೌರವವನ್ನು ತಾನೇ ಬಯಸಲು ಪ್ರಾರಂಭಿಸಿದನು. ನಾನು ಆಕಾಶಕ್ಕೆ ಏರಿ ಹೋಗಿ ದೇವರ ನಕ್ಷತ್ರಗಳಿಗಿಂತ ನನ್ನ ಸಿಂಹಾಸನವನ್ನು ಹೆಚ್ಚಿಸಿಕೊಳ್ಳುವೆನು. ಇದು ದೇವರಿಗೆ ಸಮನಾಗಲು ಆತನ ಆಳ್ವಿಕೆಯನ್ನು ತೆಗೆದುಕೊಳ್ಳಲು ಮಾಡಿದ ದಂಗೆಯಾಗಿತ್ತು. ಈ ದಂಗೆಯ ಸಮಯದಲ್ಲಿ ಶೈತಾನನು ಇತರ ದೇವದೂತರನ್ನು ತನ್ನ ಕಡೆಗೆ ಸೆಳೆದುಕೊಂಡನು. ಮೂರನೇ ಒಂದು ಭಾಗದಷ್ಟು ದೂತರನ್ನು ತನ್ನೆಡೆಗೆ ಸೆಳೆದುಕೊಂಡನು. ಈ ದಂಗೆಕೋರ ದೂತರೇ ಇಂದು ಪಿಶಾಚಿಗಳು. ಶೈತಾನನ ಹೆಸರು ಲೂಸಿಫರ್. ಆದರೆ ಇವನು ದೇವರ ವಿರುದ್ಧ ತಿರುಗಿಬಿದ್ದು ಕೆಟ್ಟವನಾಗಿ ಅಹಂಕಾರದಿಂದ ಬದಲಾದನು ಮತ್ತು ಪಾಪ ಮಾಡಿದನು. ಅಂದಿನಿಂದ ಶೈತಾನನು ಪಿಶಾಚಿಯೂ ಆದನು. ಶೈತಾನನು ಬೈಬಲ್ನಲ್ಲಿ ವಿಶ್ವಾಸಿಗಳಿಗೆ ಮತ್ತು ಪ್ರವಾದಿಗಳಿಗೆ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪ್ರಲೋಭನೆ ನೀಡಿದರ ಬಗ್ಗೆ ಬೈಬಲ್ನಲ್ಲಿ ಕೆಲವು ಉಲ್ಲೇಖಗಳನ್ನು ನೋಡೋಣ. ಪ್ರಲೋಭನೆ ಎಂದರೆ ಪ್ರಚೋದಿಸುವುದು, ಮೋಸಗೊಳಿಸುವುದು, ಕೆಟ್ಟ ಕಾರ್ಯ ಮಾಡಲು ಪ್ರಚೋದನೆ ನೀಡುವುದು. ಯೋಬನು ದೇವರಲ್ಲಿ ಸುಮ್ಮನೆ ಭಕ್ತಿ ತೋರಿಸುತ್ತಿಲ್ಲ, ಬದಲಿಗೆ ಪ್ರಯೋಜನಕ್ಕಾಗಿ ಮಾಡುತ್ತಿದ್ದಾನೆ ಎಂದು ಶೈತಾನನು ಆಪಾದಿಸಿದನು. ಶೈತಾನನು ದಾವೀದನನ್ನು ಇಸ್ರೇಲ್ನಲ್ಲಿ ಜನಗಣತಿ ಮಾಡುವಂತೆ ಪ್ರಚೋದಿಸಿದನು. ಯೇಸು ಕ್ರಿಸ್ತನು 40 ದಿನಗಳ ಉಪವಾಸದ ನಂತರ ಶೈತಾನನು ಯೇಸುವಿನ ಬಳಿಗೆ ಬಂದು ಆತನನ್ನು ಪ್ರಲೋಭಿಸಿದನು. ನೀನು ದೇವರ ಮಗನಾಗಿದ್ದರೆ ಕಲ್ಲುಗಳನ್ನು ರೊಟ್ಟಿಯನ್ನಾಗಿ ಮಾಡಲು ಪ್ರಚೋದಿಸಿದನು. ದೇವಾಲಯದ ಮೇಲಿಂದ ಹಾರಿ ಪವಾಡ ಮಾಡಲು ಪ್ರೇರೇಪಿಸಿದನು. ಲೋಕದ ಎಲ್ಲ ರಾಜ್ಯಗಳನ್ನು ತೋರಿಸಿ ಯೇಸು ತನ್ನನ್ನು ಆರಾಧಿಸಿದರೆ ಅಧಿಕಾರವನ್ನು ಕೊಡುವುದಾಗಿ ಶೈತಾನನು ಭರವಸೆ ನೀಡಿದನು. ಇದೇ ರೀತಿ ಶೈತಾನ ಸರ್ಪದ ರೂಪದಲ್ಲಿ ಬಂದು ಹವ್ವಾಳನ್ನು ಪ್ರಲೋಭಿಸಿದನು. ದೇವರ ಆಜ್ಞೆಯನ್ನು ಪ್ರಶ್ನಿಸಿದನು. ನೀವು ನಿಜವಾಗಿಯೂ ತಿನ್ನಬಾರದೆಂದು ದೇವರು ಹೇಳಿದ್ದಾನೆಯೇ ಎಂದು ಕೇಳಿದನು. ನೀವು ಸಾಯುವುದಿಲ್ಲ ಎಂದು ದೇವರ ಮಾತಿಗೆ ವಿರುದ್ಧವಾಗಿ ಸುಳ್ಳು ಹೇಳಿದನು.
ನೀವು ಈ ಹಣ್ಣನ್ನು ತಿಂದರೆ ದೇವರಿಗೆ ಇರುವಂತೆ ಒಳ್ಳೆಯದು ಕೆಟ್ಟದ್ದನ್ನು ತಿಳಿಯುವವರಾಗುತ್ತೀರಿ ಎಂದು ಆದಮ ಮತ್ತು ಹವ್ವಾಳಿಗೆ ಪ್ರಲೋಭಿಸಿದನು ಮತ್ತು ಮೋಸದಿಂದ ಹಣ್ಣನ್ನು ತಿನ್ನಿಸಿದನು. ಆದರೆ ಆದಮನು ಮೋಸದಿಂದ ತಿಂದನು. ಇದರಲ್ಲಿ ನೇರವಾಗಿ ಆದಮರ ತಪ್ಪು ಏನಾಗಿತ್ತು? ಶೈತಾನನು ಮಾಡಿದ ಪಾಪಕ್ಕೆ ಆದಮ ಪಾಪಗ್ರಸ್ತನಾದನು. ತನ್ನ ಇಡೀ ಸಂತತಿಯೇ ಪಾಪಗ್ರಸ್ತವಾಯಿತು. ಈ ಪಾಪವು ಇಡೀ ಲೋಕಕ್ಕೆ ಬಂತು. ಹುಟ್ಟುವ ಪ್ರತಿಯೊಬ್ಬ ಮನುಷ್ಯನು ಪಾಪ ಮಾಡುವನಾಗಿ ಹುಟ್ಟುತ್ತಾನೆ. ಅವನು ಯಾವ ಸತ್ಕಾರ್ಯ, ನೀತಿವಂತ ಧಾರ್ಮಿಕ ಕಾರ್ಯ ಮತ್ತು ಎಷ್ಟೇ ಒಳ್ಳೆಯ ಕೆಲಸ ಮಾಡಿದರೂ ಪಾಪ ತೊಳೆಯುವುದಿಲ್ಲ, ಪಾಪದಿಂದ ವಿಮೋಚನೆ ಸಿಗುವುದಿಲ್ಲ. ಆದರೆ ಆದಮ ನೇರವಾಗಿ ಈ ಆಜ್ಞೆಯನ್ನು ಉಲ್ಲಂಘಿಸಿಲ್ಲ. ಶೈತಾನನು ಮೋಸ, ಪ್ರಲೋಭನೆ ಪ್ರಚೋದಿಸಿದ್ದರಿಂದ ಮಾನವನಾದ ಆದಮ ಆ ಸಮಯದಲ್ಲಿ ಶೈತಾನನ ಮಾತುಗಳಿಗೆ ಮರುಳಾಗಿ ಈ ಪಾಪವನ್ನು ಮಾಡಿದನು. ತಮಗೆ ಇದರ ಬಗ್ಗೆ, ಅಂದರೆ ಮೂಲ ಪಾಪ ಶೈತಾನ ಮಾಡಿದನೆ ಅಥವಾ ಮಾನವನಾದ್ದರಿಂದ ಆದಮನು ಮೋಸಗೊಂಡು ಪಾಪ ಮಾಡಿದನೆ? ನನಗೆ ಕಾಮೆಂಟ್ನಲ್ಲಿ ತಮಗೆ ಏನು ಅನಿಸುತ್ತದೆ ಎಂದು ತಿಳಿಸಿ. ಇಸ್ಲಾಂ ಧರ್ಮದಲ್ಲಿ ಏನು ಹೇಳಲಾಗಿದೆ ಎಂದು ತಿಳಿಯೋಣ. ಇಸ್ಲಾಂ ಧರ್ಮದಲ್ಲಿ ಮೂಲ ಪಾಪ ಎಂಬ ನಂಬಿಕೆ ಇಲ್ಲ. ಇಸ್ಲಾಂ ಧರ್ಮದಲ್ಲಿ ಸೈಯದುನ ಆದಮ್ ಅಲೈಹಿಸ್ಸಲಾಂರವರ ಭೂಮಿಗೆ ಆಗಮನವು ಒಂದು ಬಲವಂತದ ಶಿಕ್ಷೆಯಾಗಿರದೆ, ಅದು ಅಲ್ಲಾಹನ ಪೂರ್ವ ನಿಯೋಜಿತ ಯೋಜನೆ ಮತ್ತು ಮಾನವ ಕುಲದ ಉದ್ದೇಶವನ್ನು ಪ್ರಾರಂಭಿಸುವ ಒಂದು ಅನಿವಾರ್ಯ ಕಾರ್ಯವಾಗಿತ್ತು. ಅಲ್ಲಾಹ್ ಸುಬ್ಹಾನಹು ವ ತಆಲಾನು ಸೈಯದುನ ಆದಮ್ ಅಲೈಹಿಸ್ಸಲಾಂರನ್ನು ಸೃಷ್ಟಿಸುವ ಮೊದಲು ಅವರು ಭೂಮಿಯ ಮೇಲೆ ನಿರ್ವಹಿಸಬೇಕಾದ ಪಾತ್ರವನ್ನು ಸ್ಪಷ್ಟವಾಗಿ ಹೇಳಿದನು. ಅಲ್ಲಾಹ್ ಸುಬ್ಹಾನಹು ವ ತಆಲಾನು ಭೂಮಿಯ ಮೇಲೆ ನಾನು ಒಬ್ಬ ಖಲೀಫಾ ಅಂದರೆ ಪ್ರತಿನಿಧಿಯನ್ನು ನೇಮಿಸಲಿದ್ದೇನೆ ಎಂದು ಹೇಳಿದನು. ಪ್ರತಿನಿಧಿ ಎಂದರೆ ಅಲ್ಲಾಹ್ ಸುಬ್ಹಾನಹು ವ ತಆಲಾನ ಕಾನೂನುಗಳನ್ನು ಮತ್ತು ನ್ಯಾಯವನ್ನು ಭೂಮಿಯ ಮೇಲೆ ಸ್ಥಾಪಿಸುವವನು. ಸೈಯದುನ ಆದಮ್ ಅಲೈಹಿಸ್ಸಲಾಂರನ್ನು ಸ್ವರ್ಗದಲ್ಲಿ ಇರಿಸಿದ್ದು ತಾತ್ಕಾಲಿಕ ತರಬೇತಿ ಮತ್ತು ಸವಾಲಿನ ಸ್ಥಳವಾಗಿತ್ತು. ಅಲ್ಲಾಹ್ ಸುಬ್ಹಾನಹು ವ ತಆಲಾನು ಸೈಯದುನ ಆದಮ್ ಅಲೈಹಿಸ್ಸಲಾಂರವರಿಗೆ ಎಲ್ಲ ವಸ್ತುಗಳನ್ನು ಕಲಿಸುವ ಮೂಲಕ ಆತನು ದೇವದೂತರಿಗಿಂತ ಹೆಚ್ಚು ಜ್ಞಾನ ಮತ್ತು ವಿವೇಕ ಹೊಂದಿದ್ದಾನೆ ಎಂದು ಸಾಬೀತುಪಡಿಸಿದನು. ಈ ಜ್ಞಾನವು ಪ್ರತಿನಿಧಿ ಎಂಬ ಜವಾಬ್ದಾರಿಯನ್ನು ನಿರ್ವಹಿಸಲು ಅತ್ಯಗತ್ಯವಾಗಿತ್ತು. ಸೈಯದುನ ಆದಮ್ ಅಲೈಹಿಸ್ಸಲಾಂರವರು ಆಜ್ಞೆಯನ್ನು ಮುರಿದ ಘಟನೆಯು ಮಾನವನ ದುರ್ಬಲತೆಯನ್ನು ತೋರಿಸುತ್ತದೆ. ಸೈಯದುನ ಆದಮ್ ಅಲೈಹಿಸ್ಸಲಾಂರವರು ಮಾಡಿದ ಪ್ರಮಾದವು ಅಹಂಕಾರದಿಂದಲ್ಲ, ಅದು ಮರೆವು ಮತ್ತು ಪ್ರಲೋಭನೆಗೆ ಒಳಗಾಗಿದ್ದರಿಂದ ಸಂಭವಿಸಿತು. ಈ ಘಟನೆಯು ಮನುಷ್ಯನು ಪರಿಪೂರ್ಣನಲ್ಲ, ಆತನು ತಪ್ಪುಗಳನ್ನು ಮಾಡುತ್ತಾನೆ, ಆದರೆ ದೇವರ ಕಡೆಗೆ ಪಶ್ಚಾತ್ತಾಪದಿಂದ ಮರಳುವ ಸಾಮರ್ಥ್ಯ ಹೊಂದಿದ್ದಾನೆ ಎಂದು ತೋರಿಸುತ್ತದೆ. ಅಲ್ಲಾಹ್ ಸುಬ್ಹಾನಹು ವ ತಆಲಾನು ಸೈಯದುನ ಆದಮ್ ಅಲೈಹಿಸ್ಸಲಾಂರವರಿಗೆ ಪಶ್ಚಾತ್ತಾಪದ ನುಡಿಗಳನ್ನು ಕಲಿಸಿ ಆತನನ್ನು ಕ್ಷಮಿಸಿದನು. ಇದು ಭೂಮಿಯ ಮೇಲೆ ಜೀವಿಸುವ ಮನುಷ್ಯರಿಗೆ ತಪ್ಪು ಮಾಡಿದ ನಂತರ ದೇವರ ಕಡೆಗೆ ಮರಳುವ ಮೋಕ್ಷದ ಮಾರ್ಗ ಎಂದು ತೋರಿಸಿದನು. ಸೈಯದುನ ಆದಮ್ ಅಲೈಹಿಸ್ಸಲಾಂರವರು ಮತ್ತು ಅವರ ಸಂತತಿಯು ಸ್ವತಂತ್ರ ಇಚ್ಛಾಶಕ್ತಿ ಬಳಸಿಕೊಂಡು ಒಳ್ಳೆಯ ಮತ್ತು ಕೆಟ್ಟ ಆಯ್ಕೆಗಳನ್ನು ಮಾಡುವ ಅವಕಾಶ ಪಡೆದರು. ಭೂಮಿಯೇ ಈ ಪರೀಕ್ಷೆಗೆ ಸೂಕ್ತವಾದ ಮತ್ತು ನಿರ್ಧರಿಸಿದ ಸ್ಥಳವಾಗಿತ್ತು. ಸೈಯದುನ ಆದಮ್ ಅಲೈಹಿಸ್ಸಲಾಂರವರನ್ನು ಬರಿಗೈಯಲ್ಲಿ ಭೂಮಿಗೆ ಕಳಿಸಲಿಲ್ಲ. ಅಲ್ಲಾಹ್ ಸುಬ್ಹಾನಹು ವ ತಆಲಾ ಅವರಿಗೆ ಹೇಳಿದನು, ನಿಮಗೆ ನನ್ನ ಕಡೆಯಿಂದ ಮಾರ್ಗದರ್ಶನವು ಬಂದಾಗ ಯಾರು ಆ ಮಾರ್ಗದರ್ಶನವನ್ನು ಅನುಸರಿಸುತ್ತಾರೋ ಅವರಿಗೆ ಭಯವಿಲ್ಲ ಮತ್ತು ಅವರು ದುಃಖಿತರಾಗುವುದಿಲ್ಲ. ಸೈಯದುನ ಆದಮ್ ಅಲೈಹಿಸ್ಸಲಾಂರವರು ಭೂಮಿಯ ಆಗಮನವು ಒಂದು ಉದ್ದೇಶಪೂರ್ವಕ ಮುಂಚಿತವಾಗಿ ನಿರ್ಧರಿಸಿದ ಹೆಜ್ಜೆಯಾಗಿತ್ತು. ಇದು ಮನುಷ್ಯನನ್ನು ಆತನ ಅಂತಿಮ ಜವಾಬ್ದಾರಿಯ ಸ್ಥಳಕ್ಕೆ ಇರಿಸಿತು ಮತ್ತು ಇಸ್ಲಾಮಿನ ಮೂಲಭೂತ ತತ್ವಗಳು ಏಕದೇವತ್ವ, ಪಶ್ಚಾತ್ತಾಪ ಮತ್ತು ಪ್ರವಾದಿತ್ವವನ್ನು ಸ್ಥಾಪಿಸಲು ಅವಕಾಶ ನೀಡಿತು. ಇದು ಕೇವಲ ಶಿಕ್ಷೆಯಾಗಿರದೆ ಮನುಷ್ಯನ ನಿಜವಾದ ಸಾಮರ್ಥ್ಯಗಳನ್ನು ಹೊರತರಲು ಮತ್ತು ಸಮಸ್ಯೆಗಳನ್ನು ಪರಿಹರಿಸುವ ಮೂಲಕ ತನ್ನ ಆಧ್ಯಾತ್ಮಿಕ ಮಟ್ಟವನ್ನು ಹೆಚ್ಚಿಸಲು ನೀಡಿದ ಅವಕಾಶವಾಗಿತ್ತು. ಭೂಮಿಯ ಮೇಲಿನ ಈ ತಾತ್ಕಾಲಿಕ ಜೀವನ ಮನುಷ್ಯನು ಶಾಶ್ವತವಾದ ಮತ್ತು ಅತ್ಯುನ್ನತ ಸ್ವರ್ಗವನ್ನು ಗಳಿಸಬೇಕಾದ ಅರ್ಹತೆಯನ್ನು ಸಂಪಾದಿಸಲು ಇದು ಪರೀಕ್ಷೆಯ ಸ್ಥಳ. ಇಸ್ಲಾಂ ಧರ್ಮದಲ್ಲಿ ಶೈತಾನನ ಬಗ್ಗೆ ತಿಳಿಯೋಣ. ಅವನು ಜಿನ್ನರಲ್ಲಿ ಒಬ್ಬನು. ಜಿನ್ಗಳನ್ನು ಮಾನವರಿಗಿಂತ ಮುಂಚೆಯೇ ಸೃಷ್ಟಿಸಲಾಗಿತ್ತು. ಇವರು ಈ ಭೂಮಿಯ ಮೇಲೆ ವಾಸಿಸುತ್ತಿದ್ದರು. ಇವರ ನಾಯಕನೇ ಶೈತಾನ. ಇವನ ಹೆಸರು ಅಜಾಜಿಲ್. ಇವನು ಸಾಮಾನ್ಯ ಜಿನ್ನಲ್ಲ. ಇತಿಹಾಸದ ಪುಸ್ತಕಗಳು ಹೇಳುವಂತೆ ಅವನು ಸಾವಿರಾರು ವರ್ಷಗಳ ಕಾಲ ಅಲ್ಲಾ ಸುಬ್ಹಾನಹು ವ ತಆಲನ ಆರಾಧನೆ, ಸಿಜ್ದಾ, ರುಕು ಮತ್ತು ದುವಾ ಮಾಡುತ್ತಿದ್ದನು. ಇವನ ಅಲ್ಲಾಹನ ಆರಾಧನೆಯಿಂದ ಮಲಕ್ ಅಂದರೆ ದೇವದೂತರ ಸ್ಥಾನಕ್ಕೆ ಸಮೀಪವಾಗಿ ಅಲ್ಲಾ ಸುಬ್ಹಾನಹು ವ ತಆಲನು ತಂದನು. ದೇವದೂತರು ಅವನನ್ನು ಅಲ್ಲಾಹನ ಆಜ್ಞಾಪಾಲಕ ಎಂದು ಕರೆಯುತ್ತಿದ್ದರು. ಒಂದು ದಿನ ಅಲ್ಲಾ ಸುಬ್ಹಾನಹು ವ ತಆಲನು ಮಲಕ್ಗಳಿಗೆ ಹೇಳಿದನು, ನಾನು ಭೂಮಿಯ ಮೇಲೆ ಒಬ್ಬ ಖಲೀಫಾನನ್ನು ಸೃಷ್ಟಿಸುತ್ತೇನೆ. ಅದು ಜನ್ನತ್ನಲ್ಲಿ ಅಚ್ಚರಿಯನ್ನು ಹುಟ್ಟಿಸಿದ ಘೋಷಣೆ. ಎಲ್ಲರ ಕಣ್ಣುಗಳು ಅಲ್ಲಾಹನು ಸೃಷ್ಟಿಸುತ್ತಿದ್ದ ಆ ಮಣ್ಣಿನ ರೂಪದೆಡೆಗೆ ತಿರುಗಿದವು. ಅಲ್ಲಾಹ್ ಸುಬ್ಹಾನಹು ವ ತಆಲನು ಸೈಯದುನ ಆದಮ್ ಅಲೈಹಿಸ್ಸಲಾಂ ಅವರಿಗೆ ರೂಪ ಕೊಟ್ಟನು. ಆತ್ಮವನ್ನು ಊದಿದ ಕ್ಷಣ ಅವರ ದೇಹದಿಂದ ಬೆಳಕು ಹರಡಿತು. ಜನ್ನತ್ ಒಂದು ಕ್ಷಣ ನಿಶಬ್ದ, ನಂತರ ಆಜ್ಞೆ ಇಳಿಯಿತು, ಆದಮ್ರವರಿಗೆ ಸಾಷ್ಟಾಂಗ ಮಾಡಿ. ಎಲ್ಲಾ ದೇವದೂತರು ಸಾಷ್ಟಾಂಗ ಮಾಡಿದರು. ಒಬ್ಬ ಮಾತ್ರ ನಿಂತಿದ್ದ ದೇವದೂತರುಗಳ ಮಧ್ಯ ಅಹಂಕಾರದಿಂದ. ಜಿನ್ಗಳ ಸರ್ದಾರ ಅವನೇ ಅಜಾಜಿಲ್. ಅಲ್ಲಾಹ್ ಸುಬ್ಹಾನಹು ವ ತಆಲನು ಕೇಳಿದನು, ನಿನಗೆ ನಾನು ಸಾಷ್ಟಾಂಗ ಮಾಡಲು ಆಜ್ಞೆಯನ್ನು ಕೊಟ್ಟಾಗ ಯಾವುದು ನಿನ್ನನ್ನು ತಡೆಯಿತು? ಅಜಾಜಿಲ್ ಹೇಳಿದನು, ನನ್ನನ್ನು ನೀನು ಬೆಂಕಿಯಿಂದ ಸೃಷ್ಟಿಸಿರುವೆ, ಅವನನ್ನು ನೀನು ಮಣ್ಣಿನಿಂದ ಸೃಷ್ಟಿಸಿರುವೆ. ಅದೇ ಕ್ಷಣ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಹೇಳಿದನು, ಇಳಿದು ಹೋಗು. ಅಹಂಕಾರ ದೊಡ್ಡಸ್ತಿಗೆ ದುರಹಂಕಾರ ಮಾಡುವ ಹಕ್ಕು ನಿನಗಿಲ್ಲ, ನೀನು ಶಪಿಸಲ್ಪಟ್ಟವನು. ಅಂದರೆ ಅವನು ಅಜಾಜಿಲ್ನಿಂದ ಶೈತಾನನಾದನು. ತನ್ನ ತಪ್ಪಿಗೆ ಕ್ಷಮೆ ಅಥವಾ ಪಶ್ಚಾತ್ತಾಪವಿರಲಿಲ್ಲ. ಅಲ್ಲಾಹ್ ಸುಬ್ಹಾನಹು ವ ತಆಲನ ಬಳಿ ಕಾಲಾವಕಾಶ ಬೇಡಿದನು. ಅಲ್ಲಾಹ್ ಸುಬ್ಹಾನಹು ವ ತಆಲನನು ಶೈತಾನನಿಗೆ ಒಂದು ನಿರ್ದಿಷ್ಟ ದಿನದವರೆಗೆ ಕಾಲಾವಕಾಶ. ಬೈಬಲ್ನಲ್ಲಿ ಒಬ್ಬರ ಪಾಪದ ಹೊರೆಯನ್ನು ಬೇರೆಯವರು ಹೊರುವುದಿಲ್ಲ, ಇದರ ಬಗ್ಗೆ ಉಲ್ಲೇಖವಿದೆ. ಬೈಬಲ್ನಲ್ಲಿ ಈ ರೀತಿ ಉಲ್ಲೇಖವಿದೆ: ಪಾಪ ಮಾಡಿದ ಆತ್ಮವು ಸಾಯುವುದು. ಮಗನು ತಂದೆಯ ಪಾಪದ ದಂಡವನ್ನು ಹೊರುವುದಿಲ್ಲ, ತಂದೆಯು ಮಗನ ಪಾಪದ ದಂಡವನ್ನು ಹೊರುವುದಿಲ್ಲ. ನೀತಿವಂತನ ನೀತಿಯು ಅವನ ಮೇಲೆ ಇರುವುದು, ಪಾಪದವನ ಪಾಪವು ಅವನ ಮೇಲೆ ಇರುವುದು. ಅಂದರೆ ಅವರವರ ಪಾಪಕ್ಕೆ ಅವರೇ ಹೊಣೆಗಾರರು, ಇನ್ನೊಬ್ಬರ ಪಾಪದ ಭಾರವನ್ನು ಹೊರುವುದಿಲ್ಲ. ಇದೇ ರೀತಿ ಕುರಾನ್ನಲ್ಲಿ ಉಲ್ಲೇಖವಿದೆ, ಪ್ರತಿಯೊಬ್ಬರು ಸಂಪಾದಿಸುವುದು ಸ್ವತಃ ತನಗಾಗಿಯೇ ಮಾತ್ರ ಮತ್ತು ಯಾವ ಹೊರೆ ಹೊರುವವನು ಇನ್ನೊಬ್ಬರ ಹೊರೆಯನ್ನು ಹೊರುವುದಿಲ್ಲ. ಯಾರು ದಾರಿ ತಪ್ಪುವನೋ ಅವನು ತನ್ನ ಸ್ವಂತದ ನಷ್ಟಕ್ಕಾಗಿಯೇ ದಾರಿ ತಪ್ಪುವನು ಮತ್ತು ಯಾವ ಹೊರೆ ಹೊರುವನು ಇನ್ನೊಬ್ಬರ ಹೊರೆಯನ್ನು ಹೊರುವುದಿಲ್ಲ.
ಇಂದು ಯಾವುದೇ ಆತ್ಮಕ್ಕೆ ಅನ್ಯಾಯವಾಗುವುದಿಲ್ಲ ಮತ್ತು ನೀವು ಏನನ್ನು ಮಾಡುತ್ತಿದ್ದೀರೋ ಅದಕ್ಕನುಗುಣವಾಗಿ ಮಾತ್ರ ನಿಮಗೆ ಪ್ರತಿಫಲ ನೀಡಲಾಗುವುದು. ಒಬ್ಬ ವ್ಯಕ್ತಿಯ ಮೇಲೆ ಇನ್ನೊಬ್ಬರ ಪಾಪದ ಭಾರವನ್ನು ಹೊರಿಸುವುದು ಸಂಪೂರ್ಣ ಅನ್ಯಾಯವಾಗಿದೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಅವರ ಸ್ವಂತ ಕಾರ್ಯಗಳ ಆಧಾರದ ಮೇಲೆ ಮಾತ್ರ ಪ್ರತಿಫಲ ಅಥವಾ ಶಿಕ್ಷೆಯಾಗುವುದು ನ್ಯಾಯವಾಗಿದೆ. ಕ್ರಿಶ್ಚಿಯನ್ ಧರ್ಮದ ಪ್ರಕಾರ ಒಬ್ಬ ಮನುಷ್ಯ ಆದಮ ಮಾಡಿದ ಪಾಪದಿಂದ ಇಡೀ ಮಾನವ ಕುಲ ಪಾಪಗ್ರಸ್ತವಾಯಿತು. ಯಾವುದೇ ಕಾರಣಕ್ಕೂ ತಮ್ಮ ಸ್ವಂತ ಪ್ರಯತ್ನಗಳಿಂದ ಸತ್ಕಾರ್ಯಗಳು, ಧಾರ್ಮಿಕ ಕಾರ್ಯಗಳು ಮಾಡುವುದರಿಂದ ಪಾಪ ತೊಳೆಯುವುದಿಲ್ಲ. ಯೇಸು ಕ್ರಿಸ್ತನ ಶಿಲುಬೆಯ ಕಾರ್ಯದ ಮೇಲೆ ನಂಬಿಕೆ ಇಡುವುದರಿಂದ ಪಾಪಗಳು ಕ್ಷಮಿಸಲ್ಪಡುತ್ತದೆ ಮತ್ತು ನಿತ್ಯ ಜೀವನ ಲಭಿಸುತ್ತದೆ. ಇದಕ್ಕೆ ವಿರುದ್ಧವಾಗಿ ಇಸ್ಲಾಂ ಧರ್ಮದಲ್ಲಿ ಮೂಲ ಪಾಪ ಎಂಬ ನಂಬಿಕೆ ಇಲ್ಲ. ಸೈಯದುನ ಆದಮ್ ಅಲೈಹಿಸ್ಸಲಾಂ ರವರು ಮಾಡಿದ ಪಾಪಕ್ಕೆ ದಂಡನೆಯಾಗಿ ಇಡೀ ಮಾನವ ಕುಲವು ಪಾಪಗ್ರಸ್ತವಾಗುವುದಿಲ್ಲ. ಕುರಾನ್ನಲ್ಲಿ ಈ ರೀತಿ ಉಲ್ಲೇಖವಿದೆ: ಆದಮ್ ಮತ್ತು ಹವ್ವ ಅವರ ತಪ್ಪನ್ನು ಅಲ್ಲಾಹನು ನೇರವಾಗಿ ಕ್ಷಮಿಸಿದನು. ಪ್ರತಿ ಮನುಷ್ಯನು ಸ್ವತಃ ಹುಟ್ಟುತ್ತಾನೆ ಮತ್ತು ತನ್ನ ವೈಯಕ್ತಿಕ ಕಾರ್ಯಗಳಿಗೆ, ಅಂದರೆ ಪಾಪ ಮತ್ತು ಪುಣ್ಯಕ್ಕೆ ತಾನೇ ಹೊಣೆಗಾರನಾಗಿರುತ್ತಾನೆ. ಒಂದೆಡೆ ಈ ರೀತಿ ಉಲ್ಲೇಖವಿದೆ: ಅಲ್ಲಾಹನು ಮರಣ ಮತ್ತು ಜೀವನವನ್ನು ಸೃಷ್ಟಿಸಿದನು, ನಿಮ್ಮಲ್ಲಿ ಯಾರು ಉತ್ತಮ ಕಾರ್ಯ ಮಾಡುವವರು ಎಂದು ಪರೀಕ್ಷಿಸಲು. ಅಲ್ಲಾಹ್ ಸುಬ್ಹಾನಹು ವ ತಆಲಾನು ಈ ಭೂಮಿಯನ್ನು ಮಾನವರಿಗೋಸ್ಕರ ಸೃಷ್ಟಿಸಿದನು ಹಾಗೂ ವಸತಿ ಮತ್ತು ಅಗತ್ಯ ವಸ್ತುಗಳನ್ನು ಈ ಭೂಮಿಯಲ್ಲಿಟ್ಟನು. ಶೈತಾನನು ಅಹಂಕಾರದಿಂದ ಪಾಪಿಯೂ ನೀಚನಾದನು. ಅವನು ಸೈಯದುನ ಆದಮ್ ಅಲೈಹಿಸ್ಸಲಾಂರವರ ಸಂತತಿಯವರನ್ನು ಪ್ರಲೋಭಿಸಿ ಅಡ್ಡದಾರಿಯಲ್ಲಿ ನರಕದೆಡೆಗೆ ಕರೆದುಕೊಂಡು ಹೋಗುವನು. ಅಲ್ಲಾಹ್ ಸುಬ್ಹಾನಹು ವ ತಆಲಾನು ಸೈಯದುನ ಆದಮ್ ಅಲೈಹಿಸ್ಸಲಾಂ, ಸೈಯದ ಹವ್ವಾ ಸಲಾಮುಲ್ಲಾಹಿ ಅಲೇಹಾರವರನ್ನು ಸ್ವರ್ಗದಿಂದ ಇಳಿಸಿದನು ಭೂಮಿಯ ಮೇಲೆ. ನಂತರ ಅವರ ಸಂತತಿಯವರೆಡೆಗೆ ಸತ್ಯದ ನೇರ ಮಾರ್ಗದಲ್ಲಿ ನಡೆಸಲು ಪ್ರವಾದಿಗಳು, ಸಂದೇಶವಾಹಕರು ಮತ್ತು ಧರ್ಮಗ್ರಂಥಗಳನ್ನು ನಮ್ಮೆಡೆಗೆ ಕಳುಹಿಸಿದನು. ಸತ್ಯದ ದಾರಿಯಲ್ಲಿ ನಡೆದರೆ ಬಹುಮಾನವಾಗಿ ಸ್ವರ್ಗವನ್ನು ಮತ್ತು ಶೈತಾನನು ತೋರಿಸುವ ದಾರಿಯಲ್ಲಿ ನಡೆದರೆ ಶಿಕ್ಷೆಯಾಗಿ ನರಕವನ್ನು ಕೊಡುವುದಾಗಿ ತಿಳಿಸಿದನು. ಈ ಲೋಕದಲ್ಲಿ ಮನುಷ್ಯನು ನೀತಿವಂತನು, ಸತ್ಯದ ಮಾರ್ಗದಲ್ಲಿ ನಡೆಯುವವನು ಹಾಗೂ ಸತ್ಕಾರ್ಯ ಮಾಡುವವನು, ಧಾರ್ಮಿಕ ಕಾರ್ಯ ಮಾಡುವವರಿಗೆ ಸ್ವರ್ಗದಲ್ಲಿ ಶಾಶ್ವತ ಅಂದರೆ ನಿತ್ಯ ಜೀವನ ಲಭಿಸುತ್ತದೆ. ಸೈಯದುನ ಆದಮ್ ಅಲೈಹಿಸ್ಸಲಾಂ ಅಲ್ಲಾಹ್ ಸುಬ್ಹಾನಹು ವ ತಆಲಾನ ಆಜ್ಞೆಯನ್ನು ಉಲ್ಲಂಘಿಸದಿದ್ದರೆ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬರುತ್ತಿರಲಿಲ್ಲ. ಅವರ ಆಜ್ಞೆಯನ್ನು ಉಲ್ಲಂಘಿಸಿದ್ದರಿಂದ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದನು. ಇದೇ ರೀತಿ ಸೈಯದುನ ಆದಮ್ ಅಲೈಹಿಸ್ಸಲಾಂರವರು ಆಜ್ಞೆಯನ್ನು ಉಲ್ಲಂಘಿಸಿದ್ದರಿಂದ ಸೈಯದುನ ಇಬ್ರಾಹಿಂ ಖಲೀಲುಲ್ಲಾ, ಸೈಯದುನ ಇಸ್ಮಾಯಿಲ್ ಜಬಿಯುಲ್ಲಾ, ಸೈಯದುನ ಮೂಸಾ ಕಲೀಮುಲ್ಲಾ, ಸೈಯದಿನ ಈಸಾ ರೂಹುಲ್ಲಾ ಮತ್ತು ಮೊಹಮ್ಮದು ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಈ ಲೋಕಕ್ಕೆ ಬಂದರು. ಸೈಯದುನ ಆದಮ್ ಅಲೈಹಿಸ್ಸಲಾಂರವರು ಅಲ್ಲಾಹ್ ಸುಬ್ಹಾನಹು ವ ತಆಲಾನ ಆಜ್ಞೆಯನ್ನು ಉಲ್ಲಂಘಿಸಿದ್ದರಿಂದ ನಬಿಯೇ ಕರೀಂ ಹುಜೂರ್ ಅಕ್ರಮ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಈ ಲೋಕಕ್ಕೆ ಬಂದರು. ಅಲ್ಲಾಹ್ ಸುಬ್ಹಾನಹು ವ ತಆಲಾನಿಗೆ ಲಕ್ಷ ಲಕ್ಷ ವಂದನೆಗಳು. ಅವನು ನಮ್ಮನ್ನು ಸೈಯದುನ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಉಮ್ಮತಿ ಅಂದರೆ ಸಮುದಾಯದಲ್ಲಿ ಹುಟ್ಟಿಸಿದನು.
ಅಲ್ಲಾಹ್ ಸುಬ್ಹಾನಹು ವ ತಆಲಾನು ಸೈಯದುನ ಆದಮ್ ಅಲೈಹಿಸ್ಸಲಾಂರವರನ್ನು ಮಣ್ಣಿನಿಂದ ಸೃಷ್ಟಿಸಿ ತನ್ನ ಆತ್ಮವನ್ನು ಊದಿದನು. ಎಲ್ಲ ಸೃಷ್ಟಿಗಳಿಗಿಂತ ಶ್ರೇಷ್ಠ ಎಂದು ಘೋಷಿಸಿದನು. ಆದ್ದರಿಂದ ಅವರನ್ನು ಸೈಯದುನ ಆದಮ್ ಸಫಿಯುಲ್ಲಾ ಎಂದು ಕರೆಯುತ್ತಾರೆ. ಸೈಯದುನ ಆದಮ್ ಅಲೈಹಿಸ್ಸಲಾಂರವರು ಪ್ರಥಮ ಮಾನವ, ಪ್ರಥಮ ಪ್ರವಾದಿ ಮತ್ತು ಸಂದೇಶವಾಹಕ ಹಾಗೂ ಅಲ್ಲಾಹನ ಖಲೀಫಾ ಅಂದರೆ ಉತ್ತರಾಧಿಕಾರಿ. ಸೈಯದುನ ಆದಮ್ ಅಲೈಹಿಸ್ಸಲಾಂರವರ ಘಟನೆಯು ಎರಡು ಮಹಾನ್ ಧರ್ಮಗಳ ಮೂಲ ನಂಬಿಕೆ, ಮೋಕ್ಷದ ಮಾರ್ಗ, ದೇವರ ನ್ಯಾಯ ಮತ್ತು ಕರುಣೆ ಹೇಗೆ ವಿಭಿನ್ನವಾಗಿದೆ ಎಂದು ತೋರಿಸುತ್ತದೆ. ತಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತಹು.